ಮತ್ತು ಅಪ್ಪನಗೌಡ ಪಾಟೀಲ್ ದಿವಂಗತ ಅಪ್ಪನಗೌಡ ಪಾಟೀಲ್ರು ಎಸ್ ಐ ಪಾಟೀಲ್ರು ಎಂ ಪಿ ಪಾಟೀಲ್ರು ಬಸಗೌಡ ಪಾಟೀಲ್ರು ವಿಶ್ವನಾಥ್ ಕತ್ತಿಯವರು ದಿವಂಗತ ಉಮೇಶ ಕತ್ತಿಯವರು ಇವೆಲ್ಲರ ನೇತೃತ್ವದಲ್ಲಿ ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ನಮ್ಮ ನಮ್ಮ ತಾಲೂಕಿನಲ್ಲಿ ಸಹಕಾರಿ ಕ್ಷೇತ್ರ ಬಹಳ ಬಲಾಢ್ಯವಾಗಿ ಬೆಳೆದಿದೆ ಬಹುಶಃ ತಮ್ಮ ಎಲ್ಲರಿಗೂ ಗೊತ್ತಿರದಂಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಪಿ ಕೆ ಪಿ ಎಸ್ಗಳಿಂದ ಸರ್ವಸಾರಣ ಮುನ್ನೂರ ಎಂಬತ್ತ ನಾಲ್ಕು ಕೋಟಿ ಸಾಲ ಮನ್ನಾದ ಸದುಪಯೋಗ ಎಲ್ಲ ಪಿ ಕೆ ಪಿ ಎಸ್ಗಳು ದೊರಕಿದೆ ಆ ಒಂದು ಬಿ ಕೆ ಪಿ ಎಸ್ಗಳಲ್ಲಿ ಸರ್ವ ಪಕ್ಷದವರು ಇದ್ದಾರೆ ಸರ್ವ ಧರ್ಮದವರು ಇದ್ದಾರೆ ಅದ್ರ ಜೊತೆಗೆ ಈಗ ಮತ್ತೆ ನೂರ ಐವತ್ತಕ್ಕೂ ಹೆಚ್ಚು ಕೋಟಿ ಶೂನ್ಯ ಬಡ್ಡಿದರ ಸಾರವನ್ನು ವಿತರಣೆ ಮಾಡಿದರೆ ಜನ ಇವತ್ತಿನ ದಿವಸ ನಾವು ಮನಸ್ಸಿನ ಕಡೆ ಮತದಾನ ಮಾಡಬೇಕು ಅನ್ನುವಂಥ ಇಚ್ಛೆ ಇದೆ ಬಹುಶಃ ಈ ಊರಿಗೆ ಮದುವೆ ಊರಿಗೆ ಸಂಸ್ಥೆ ಇದ್ದಿರಲಿಲ್ಲ ನಾನೊಮ್ಮೆ ಇಲ್ಲಿ ಲಿಂಗದೇವರ ಗುಡಿ ಅಂತ ಇದೆ ಅಲ್ಲಿ ನಾವು ಬಂದಂಥ ಸಂದರ್ಭದಲ್ಲಿ ಕಬ್ಬ ಐತಿ ಅದು ಇದು ಎಲ್ಲ ಚರ್ಚೆ ಮಾಡುವಾಗ ಹಂಗಾರೆ ನಿಮ್ಮವರೆಗೆ ಸೊಸೈಟಿ ಹಾಕಿಲ್ಲ ಅನ್ನೋ ಅಂತ ಪ್ರಶ್ನೆ ಬಂದಾಗ ಆವತ್ತಿನ ಸಂದರ್ಭದಲ್ಲಿ ನಾನು ಮೆಂಬರ್ ಆಫ್ ಪಾರ್ಲಿಮೆಂಟಾಗಿ ಕೆಲಸ ಮಾಡ್ತಿದ್ದೀನಿ ಆವತ್ತಿನ ದಿವಸ ಈ ಒಂದು ಊರಿಗೆ ಒಂದು ಪಿ ಕೆ ಪಿ ಎಸ್ ಅವಶ್ಯ ಅನ್ನೋದು ಗಮ್ಕೊಂಡು ಇಟ್ಕೊಂಡು ತಂದು ಸ್ಥಾಪನೆ ಮಾಡೋದ್ರ ಮುಖಾಂತರ ಇವತ್ತಿಗೆ ಸಾಕಷ್ಟು ಪತ್ ಕೊಟ್ಟಿದ್ದೀವಿ ಅದರ ಲಾಭ ರೈತರಿಗೆ ಆಗಿದೆ ಎಲ್ಲ ಆಗಿದೆ ಸಣ್ಣ ರೈತರು ದೊಡ್ಡ ರೈತರು ಎಲ್ಲ ಆಗಿದೆ ಜೊತೆಗೆ ಈ ಒಂದು ಪಿ ಕೆ ಎಸ್ ಮುಖಾಂತರ ಮಣ್ಣಾದ ಲಾಭವನ್ನು ಸಹಿತ ಮದುವೆ ಗ್ರಾಮದ ಮಲ್ಮಕ್ನಾಳ್ ಗ್ರಾಮದ ಎಲ್ಲ ರೈತರು ಇದರಿಂದ ಪಡ್ಕೊಂಡಿದ್ದಾರೆ ಅದಕ್ಕೆ ಜೊತೆಗೆ ಈ ಒಂದು ಸಂಸ್ಥೆ ಇವತ್ತಿಗೂ ಅವಿರೋಧವಾಗಿ ಆಯ್ಕೆ ಆಗೋದು ಬಂದಿದ್ದು ವಿಶೇಷವಾಗಿ ಹುಕ್ಕೇರಿ ತಾಲೂಕಿನಲ್ಲಿ ಎಂಬತ್ತೆಂಟು ತೊಂಬತ್ತ್ಮೂರು ಸಂಸ್ಥೆಗಳಿದ್ದರೂ ಸಹಿತ ಮ್ಯಾಕ್ಸಿಮಮ್ ಸಂಸ್ಥೆಗಳು ಸರ್ ನೂರಕ್ಕೆ ತೊಂಬತ್ತರಷ್ಟು ಸಂಸ್ಥೆಗಳು ಅವಿರೋಧವಾಗಿ ಆಗೋದ್ರ ಮುಖಾಂತರ ಅಪ್ಪನೋಡ ಪಾಟೀಲ್ ಕನಸನ್ನು ನನಸು ಮಾಡುವಂಥ ಒಂದು ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಹೋಗೋ ಇಟ್ಟು ಹೋಗುವಂಥ ನಮ್ಮ ಕ್ಷೇತ್ರದ ನಮ್ಮ ತಾಲೂಕಿನ ಜನ ಆ ಒಂದು ಕಾರ್ಯಕ್ರಮ ಆ ಒಂದು ನಿಟ್ಟಿನಲ್ಲಿ ಬಂದಿರತಕ್ಕಂಥ ಜನ ಇತ್ತಿತ್ತಲಾಗಿ ಇವತ್ತಿನ ದಿವಸ ಈ ಈ ಸಹಕಾರಿ ಕ್ಷೇತ್ರವನ್ನು ಸಹಿತ ಹಿಡ್ತಕ್ಕೆ ತಗೊಳ್ಬೇಕು ಅನ್ನುವಂಥ ಕೆಲವೊಂದು ಜನರ ಒಂದು ಹೊವಣಿಕೆಗೆ ಇವತ್ತು ಅನಿವಾರ್ಯವಾಗಿ ಜನ ಯಾರ ಕೈಯಾಗಿ ಕೊಡ್ಬೇಕು ಅನ್ನೋದು ನಮ್ಗೆ ಗೊತ್ತದ ನಾವು ಅವ್ರ ಕೈಯಾಗಿ ಕೊಡ್ತೀವಿ ನೀವು ಅದನ್ನು ಬದಾಢ್ಯವಾಗಿ ಹತ್ತಿ ನಮ್ಮ ಕಡೆಯಿಂದ ಕಚ್ಕೊಂಡ್ರೆ ಆಗೋದಿಲ್ಲ ನಾವು ಪ್ರೀತಿ ಭಕ್ತಿ ಮುಖ ಮುಖಾಂತರವಾಗಿ ಯಾರು ಕೈಯಾಗ ಇರಬೇಕು ಅವ್ರ ಕೈಯಾಗಿ ನಾವು ಅದನ್ನು ಕೊಡ್ತೀವಿ ಅನ್ನೋವಂಥ ವಿಚಾರದಾಗ ಅವ್ರದೇ ನಿರ್ಣಯ ಮಾಡಿ ಅವರೇ ಕೊಡ್ಕೊತು ಬಂದಾರೆ ಇಲ್ಲಿವರೆಗೆ ಬಂದಾರೆ ಕಳೆದ ನಲವತ್ತು ವರ್ಷಗಳಿಂದ ಈ ಒಂದು ವಿಷಯವಾಗಿ ಹುಕ್ಕೇರಿ ತಾಲೂಕಿನಲ್ಲಿ ಚುನಾವಣೆ ಜರುಗಿಲ್ಲ ಇವತ್ತಿನ ದಿನಮಾನ ಇದೆ ಬಹುಶಃ ನಮ್ಮ ಜನರಿಗೂ ಇದು ಒಂದು ಹೊಸದು ಆ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಿನವರು ನಮ್ಮವರು ನಮ್ಮ ಸುಖ ದುಃಖಗಳನ್ನ ಕೇಳೋರು ಅವರು ಇವತ್ತು ದಿವಸ ಇಲ್ಲಿ ಇರಬೇಕು ಅನ್ನೋವಂಥ ವಿಚಾರವನ್ನು ಅವರು ಇದ್ದರೆ ಈಗ ಮೇಲಿನಿಂದ ಹೇರುವಂಥ ಒಂದು ಒಂದು ವ್ಯವಸ್ಥೆ ನಡೆದಂಥ ಸಂದರ್ಭದಲ್ಲಿ ಈ ಕಾಣದ ಕೈಗಳು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ದಿವಸ ನಮ್ಮ ತಾಲೂಕಿನ ಜನ ಅದನ್ನು ಒಪ್ಪೋದಿಲ್ಲ ಅದನ್ನು ವಿರೋಧ ಮಾಡ್ತಾರೆ ಅಂದರೆ ಇವತ್ತು ದಿವಸ ನಾವು ಈ ಒಂದು ಕ್ಷೇತ್ರದ ಶಾಸಕರಾಗಿ ದಿವಂಗತ ಉಮೇಶ ಕತ್ತಿಯವರು ನಲವತ್ತು ವರ್ಷ ನಲವತ್ತು ವರ್ಷ ಆರು ಪಕ್ಷ ಆರು ಐದು ಐದು ಪಕ್ಷಗಳಿಂದ ಎಂಟು ಬಾರಿ ಶಾಸಕರಾಗಿ ಮಂತ್ರಿಗಳಾಗಿ ಇವತ್ತು ದಿವಸ ಕೆಲಸ ಮಾಡಿದ್ದು ಇವತ್ತು ದಿವಸ ಇಡೀ ರಾಜ್ಯಕ್ಕೆ ಗೊತ್ತಿರತಕ್ಕಂಥ ಸಂಗತಿ ಬಹುಶಃ ಮದುವೆ ಆದ ನಂತರ ಗಂಡ ಹೆಂತಿ ಒಮ್ಮೆ ಬಡ್ದಾಡ್ತಾರೆ ಆದರೆ ಐವತ್ತು ವರ್ಷ ಯಾವುದೇ ಪಕ್ಷದಿಂದ ಸಹಿತ ಉಮೇಶ್ ಕತ್ತಿಗೆ ಮತ್ತು ಮತದಾರರಿಗೆ ಇನ್ನೂವರೆಗೆ ಒಂದು ಕೈ ಬಳ್ಳ ಬರೋದು ಬೇಯೋದು ಏನು ನಮ್ಮಲ್ಲಿ ವ್ಯವಸ್ಥೆ ಅದು ಇಲ್ಲ ಒಂದೇ ಕುಟುಂಬ ಥರ ಬಂದಿದ್ವಿ ನಾವು ಹುಕ್ಕೇರಿ ತಾಲೂಕು ಇರ್ಬೋದು ಹುಕ್ಕೇರಿ ಕ್ಷೇತ್ರ ಇರ್ಬೋದು ಒಂದೇ ತಾಲೂಕಿನ ಒಂದೇ ಕುಟುಂಬ ಥರ ನಾವು ಬಂದೀವಿ ಮುಂದೆ ಒಂದೇ ಕುಟುಂಬ ಥರ ಇರಬೇಕಂತ ನಾವು ಬಯಸ್ತೀವಿ ಆದರೆ ಅದನ್ನು ಕೆಲವಷ್ಟು ಜನರಿಗೆ ನೋಡೋಕ್ಕಾಗ್ತಾ ಆಗ್ತಾ ಇಲ್ಲ ಅದನ್ನು ನೋಡ್ಲಿಕ್ಕಾಗದಾದ್ರೆ ಇವತ್ತು ಅನಿವಾರ್ಯವಾಗಿ ಅವರು ತಮ್ಮ ರಾಜಕೀಯ ಬೇಳೆಯನ್ನು ಇದರಲ್ಲಿ ಬಿತ್ತುಕೊಳ್ಬೇಕಂತಾರೆ ಅದು ಎಷ್ಟೇ ಪ್ರಯತ್ನ ಪಟ್ಟರು ಸಹಿತ ಹುಕ್ಕೇರಿ ಮತ ಕ್ಷೇತ್ರದ ಜನ ಅದು ಹುಕ್ಕೇರಿ ತಾಲೂಕಿನ ಜನ ಸಂಘ ಸಂಸ್ಥೆಗಳನ್ನು ಬಿಟ್ಟುಕೊಡೋದಿಲ್ಲ ಈ ಒಂದು ರಾಜಕೀಯ ಹೊರಗಿನವರ ರಾಜಕೀಯ ವ್ಯವಸ್ಥೆಯನ್ನು ಬಿಟ್ಟುಕೊಡೋದಿಲ್ಲ ಆ ಒಂದು ನಿಟ್ಟಿನಲ್ಲಿ ಇವತ್ತು ಅವ್ರ ಮೇಲಿಂದ ಹೇರುವುದನ್ನು ಮೇಲಿಂದ ಏನು ಹೇರ್ತಾ ಇದ್ದಾರೆ ಅದನ್ನು ಇವತ್ತು ದಿವಸ ದೂರ ಮಾಡೋ ಸಲುವಾಗಿ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಇವತ್ತು ದಿವಸ ಸೊಸೈಟಿ ಸಭೆಯನ್ನು ಮಾಡುವಂಥ ಕಾರ್ಯಕ್ರಮದ ಭಾಗವಾಗಿ ಭಾಗದಿದ್ದಾಗ ಕೆಲವೊಂದು ಏನೋ ಕೋರ್ಟ್ ಮ್ಯಾಟರ್ ವಿಷಯಗಳು ಚರ್ಚೆಗೆ ಬಂದಂಥ ಸಂದರ್ಭದಲ್ಲಿ ಇವತ್ತಿನ ಸಭೆಯನ್ನು ಮುಂದೂಡಿದಿವಂತ ಮಾನ್ಯ ಸೆಕ್ರೆಟರಿ ಅವರು ಗಮನಕ್ಕೆ ಗಮನಿಸ್ತಂದಿದ್ದಾರೆ ಅಷ್ಟೇ ಈ ವಿಷಯವಾಗಿ ನನಗೆ ಗೊತ್ತು